ಕೊಲೆ ಪ್ರಕರಣದ ಮೂವರು ಅಪರಾಧಿಗಳಿಗೆ ಮರಣದಂಡನೆ ಆಗಿದೆ. ಇವಾಗ ಸಾಣಾಪುರದಲ್ಲಿ ನಡೆದಿದ್ದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಇದು. ಸಾಣಾಪುರ ಅತ್ಯಾಚಾರ ಕೊಲೆ ಕೇಸ್ನಲ್ಲಿ ಐತಿಹಾಸಿಕ ತೀರ್ಪು ಹೊರಬಿದ್ದಿದೆ. ಇವಾಗ ಗಂಗಾವತಿ ಹಿರಿಯ ಸಿವಿಲ್ ಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಕೊಲೆ ಪ್ರಕರಣದ ಮೂವರು ಆರೋಪಿಗಳಿಗೆ ಮರಣದಂಡನೆ ವಿಧಿಸಿ ಆದೇಶವನ್ನು ಹೊರಡಿಸಿದೆ ಕೋರ್ಟ್. ಸಾಣ ಸಾಣಾಪುರದಲ್ಲಿ ನಡೆದಿದ್ದ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣ ಇದು. ಸಾಣಾಪುರ ಅತ್ಯಾಚಾರ ಕೇಸ್ನಲ್ಲಿ ಐತಿಹಾಸಿಕ ತೀರ್ಪು ಹೊರಬಿದ್ದಿದೆ. ಇವಾಗ ಗಂಗಾವತಿ ಹಿರಿಯ ಸಿವಿಲ್ ಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದಿದೆ. ಮೂವರು ನರಹಂತಕರಿಗೆ ಮರಣದಂಡನೆ ಘೋಷಣೆ ಮಾಡಿದೆ ಕೋರ್ಟ್. ಹಂದಿ ಮಲ್ಲೇಶ್ ಸೇರಿ ಮೂವರು ಕಾಮುಕರಿಗೆ ಮರಣದಂಡನೆ ವಿಧಿಸಿರ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಆರರಂದು ನಡೆದಿದ್ದ ಆ ಕರಾಳ ಘಟನೆ. ವಿದೇಶಿ ಮಹಿಳೆಯ ರಕ್ಷಣೆಗೆ ಹೋಗಿದ್ದ ಪ್ರವಾಸಿಗರನ್ನ ಬಲಿ ಪಡೆದಿದ್ರು. ವಿದೇಶಿ ಮಹಿಳೆಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ್ದ ಕಾಮುಕರು ರಕ್ಷಿಸಲು ಹೋದ ಒಡಿಶಾ ಮೂಲದ ಪ್ರವಾಸಿಗರ ಮೇಲೆ ಕೊಲೆ ಮಾಡಲಾಗಿತ್ತು. ಅವರಿಗೆ ಸಾಕ್ಷ್ಯ ಆಧಾರಗಳೊಂದಿಗೆ ಚಾರ್ಜ್ ಶೀಟ್ ಸಲ್ಲಿಸಿದ್ರು ಗಂಗಾವತಿ ಪೊಲೀಸರು. ಇವಾಗ ಕೋರ್ಟ್ ಅವರಿಗೆ ಮರಣದಂಡನೆಯನ್ನ ವಿಧಿಸಿದೆ ಕಾಮುಕರಿಗೆ. ಸಾಣಾಪುರದಲ್ಲಿ ನಡೆದಿರ್ತಕ್ಕಂಥ ಅತ್ಯಾಚಾರ ಪ್ರಕರಣ ಇದು. ಅವರಿಗೆ ಇವಾಗ ಕೋರ್ಟ್ ಮರಣದಂಡನೆಯನ್ನ ವಿಧಿಸಿದೆ ಮೂವರು ಆರೋಪಿಗಳಿಗೆ. ಹಂದಿ ಮಲ್ಲೇಶ್ ಸೇರಿ ಹಲವರಿಗೆ, ಅವರ ಜೊತೆ ಇದ್ದವರಿಗೆ ಮರಣದಂಡನೆ ವಿಧಿಸಿ ಆದೇಶವನ್ನ ಕೊಟ್ಟಿದೆ ಕೋರ್ಟ್. ಎಸ್, ಕೊಲೆ ಪ್ರಕರಣದಲ್ಲಿ ಮೂವರು ಆರೋಪಿಗಳಿಗೆ ಮರಣದಂಡನೆ ಆದೇಶವನ್ನು ಕೊಟ್ಟಿದೆ ಕೋರ್ಟ್. ಸಾಣಾಪುರದಲ್ಲಿ ನಡೆದಿತ್ತು ಈ ಅತ್ಯಾಚಾರ ಪ್ರಕರಣ. ಸಾಣಾಪುರ ಅತ್ಯಾಚಾರ ಕೇಸ್ಗೆ ಇವಾಗ ಐತಿಹಾಸಿಕ ತೀರ್ಪು ಹೊರಬಿದ್ದಿದೆ. ಗಂಗಾವತಿಯ ಹಿರಿಯ ಸಿವಿಲ್ ಕೋರ್ಟ್ನಿಂದ ಮಹತ್ವದ ಆದೇಶ ಹೊರಬಿದ್ದ ಬಿದ್ದಿರತಕ್ಕಂಥದ್ದು. ಕೊಲೆ ಮತ್ತು ಅತ್ಯಾಚಾರ ಆರೋಪಿಗಳಿಗೆ ಇವಾಗ ಮರಣದಂಡನೆಯನ್ನು ವಿಧಿಸಿದೆ ಕೋರ್ಟ್. ಮೂವರು ಇವರು ನರಹಂತಕರು. ಹುಡುಗಿಯನ್ನ ಅತ್ಯಾಚಾರ ಮಾಡಿ ಕೊಲೆಯನ್ನು ಮಾಡಿದರು. ಹಂದಿ ಮಲ್ಲೇಶ್ ಅಂತ ಅವರ ಜೊತೆ ಇದ್ದ ಇನ್ನು ಮೂವರಿಗೂ ಕೂಡ ಮರಣದಂಡನೆ ಆದೇಶ ಬಿ ಹೊರಬಿದ್ದಿದೆ. ಇದು ಇಪ್ಪತ್ತೈದು ಮಾರ್ಚ್ ಆರರಂದು ನಡೆದಿರ್ತಕ್ಕಂಥ ಕರಾಳ ಘಟನೆ ಇದು. ಒಂದು ಹೆಣ್ಣು ಮಗಳ ಅತ್ಯಾಚಾರ ಮಾಡಿ ಅವಳಿಗೆ ಕೊಲೆಗೈದಿರ್ತಕ್ಕಂಥ ಘಟನೆ. ಈ ಕಾಮುಕರಿಂದ ಹೆಣ್ಣು ಮಗಳು ನರಳಾಡಿ ಅತ್ಯಾಚಾರ ಕೂಡ ಒಳಗಾಗಿದ್ಲು, ಮೃತಾನು ಪಟ್ಟಿದ್ಲು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈ ಕೊಲೆ ಆರೋಪಿಗಳಿಗೆ ಮರಣದಂಡನೆಯನ್ನು ವಿಧಿಸಿದೆ ಕೋರ್ಟ್. ಎಸ್, ಅಪ್ಡೇಟ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಆರೋಪಿಗಳಿಗೆ ಮರಣದಂಡನೆಯನ್ನು ವಿಧಿಸಿದೆ ಕೋರ್ಟ್, ಏನಿದೆ ಹೆಚ್ಚಿನ ಅಪ್ಡೇಟ್ ಕೊಡೋದಾದ್ರೆ?
ಮಹಾದೇವ್, ಇಡೀ ದೇಶವೇ ಬೆಚ್ಚಿ ಬೀಳಿಸುವ ಘಟನೆಯಾಗಿದ್ದು, ಮೂರು ಜನರಿಗೆ ಮರಣದಂಡನೆ ನೀಡಿ ಐತಿಹಾಸಿಕ ತೀರ್ಪನ್ನು ಇಂದು ಗಂಗಾವತಿ ಹಿರಿಯ ನ್ಯಾಯಾಲಯ ಹಿರಿಯ ಸಿವಿಲ್ ನ್ಯಾಯಾಲಯ ತೀರ್ಪು ನೀಡಿದೆ. ದೇಶ ವಿದೇಶ ಈ ಪ್ರಕಾರ ಈ ಪ್ರಕರಣಕ್ಕೆ ಅತ್ಯಾಚಾರ ಪ್ರಕರಣಕ್ಕೆ ಬೆಚ್ಚಿ ಬೀಳಿಸಿದ ಬೆಚ್ಚಿ ಬೀಳಿಸಿತ್ತು. ಸಾಣಾಪುರದಲ್ಲಿ ನಡೆದ ಅತ್ಯಾಚಾರ ಪ್ರಕರಣ ಇದು ಆಗಿದ್ದು, ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಚ್ ಆರರಂದು ನಡೆದಿದ್ದ ಈ ಕರಾಳ ಘಟನೆಗೆ ಇಸ್ರೇಲಿ ಮಹಿಳೆ ಸಾವನ್ನ ಅಪ್ಪಿದ್ದರು. ಈ ಘಟನೆಯನ್ನು ಒಡಿಶಾ ಮಹಿಳೆಯರು ರಕ್ಷಿಸಲು ಹೋದ ಮಹಿಳೆಯರ ಮೇಲೆ ಹಲ್ಲೆ ಕೂಡ ಈ ಮೂವರು ಕಾಮುಕರು ಹಲ್ಲೆ ನಡೆಸಿದ್ದರು. ಪ್ರಕರಣವನ್ನು ಗಂಭೀರವಾಗಿ.
Okay okay Nabiraj, thank you ನಿಮ್ಮೆಲ್ಲ ಮಾಹಿತಿಗಾಗಿ.